ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel, ನಾನು ರಶ್ಮಿ. ಫ್ರೆಂಡ್ಸ್, ನೀವೆಲ್ಲ Nandi Hills ಗೆ ಹೋಗೋಕೆ ಪ್ಲಾನ್ ಮಾಡ್ತಾ ಇದ್ರೆ ಜುಲೈ ಫಸ್ಟ್ ಇಂದ ಫೋರ್ ವೀಲರ್ಗೆ ನೋ ಎಂಟ್ರಿ. ಯಾಕೆ ಹೇಳ್ತೀನಿ ಕೇಳಿ. Nandi Hills ನಲ್ಲಿ ಜುಲೈ ಒಂದರಿಂದ ಫೋರ್ ವೀಲರ್ಗೆ ನಿಷೇಧ. ಹೌದು, Nandi Hills ನಲ್ಲಿ ಜುಲೈ ಒಂದರಿಂದ ಫೋರ್ ವೀಲರ್ಗೆ ಪ್ರವೇಶ ನಿಷೇಧಿಸಲಾಗಿದೆ. ನಂದಿ ಬೆಟ್ಟದಲ್ಲಿ ಪ್ರತಿದಿನ ಮುಂಜಾನೆ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ನಾಲ್ಕು ಚಕ್ರ ವಾಹನಗಳ ಸಂಚಾರಕ್ಕೆ ನಿಷೇಧ ಹೇರಲಾಗ್ತಾ ಇದೆ. ಕಾರಣ, ಸೈಕಲ್ ಸವಾರರಿಗೆ ಹೆಚ್ಚಿನ ಅವಕಾಶ ನೀಡುವ ನಿಟ್ಟಿನಲ್ಲಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. Nandi Hills ಗೆ ಬರುವ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಾ ಇದ್ದು, ಇವರಲ್ಲಿ ಹೆಚ್ಚಿನವರು ಸೈಕಲ್ನಲ್ಲಿ ಬಂದು ಚಾರಣ ಮಾಡ್ತಾರೆ. ಕಾರುಗಳಿಂದಾಗಿ ಇವರಿಗೆ ತೊಂದರೆಯಾಗ್ತಾ ಇದೆ. ಅಲ್ಲದೆ ನಂದಿ ಬೆಟ್ಟಕ್ಕೆ ತೆರಳುವ ಮಾರ್ಗದಲ್ಲಿ ಹಲವು ಸೈಕಲ್ ಸವಾರರು ಅಪಘಾತಕ್ಕೀಡಾಗಿದ್ರು. ಇನ್ನು ಶನಿವಾರ ಹಾಗೂ ಭಾನುವಾರ ಪ್ರವಾಸಿಗರ ಸಂಖ್ಯೆ ಹೆಚ್ಚಿರೋದ್ರಿಂದ ಕಾರುಗಳಿಂದಾಗಿ ಅಪಘಾತ ಹೆಚ್ಚಾಗ್ತಾ ಇದೆ. ಬೆಟ್ಟ ಹತ್ತುವ ಚಾರಣಿಗರು ಕೂಡ ವಾಹನಗಳಿಂದಾಗಿ ಅಪಘಾತಕ್ಕೀಡಾಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ನಿಷೇಧ ಕ್ರಮ ಕೈಗೊಳ್ಳಲಾಗಿದೆ. ಜುಲೈ ಒಂದರಂದು ಶಾಸಕ ಡಾಕ್ಟರ್ ಕೆ ಸುಧಾಕರ್ ನೇತೃತ್ವದಲ್ಲಿ ಸೈಕಲ್ ಜಾಥಾ ನಡೆಯಲಿದೆ. ಸುಮಾರು ಮುನ್ನೂರು ಸೈಕಲ್ ಸವಾರರು ಭಾಗವಹಿಸಲಿದ್ದು, ಈ ಮೂಲಕ ಪ್ರಾಯೋಗಿಕವಾಗಿ ಫೋರ್ ವೀಲರ್ಗೆ ನಿಷೇಧ ಕ್ರಮ ಜಾರಿಯಾಗಲಿದೆ. ಸೊ ಕೇಳಿಸ್ಕೊಂಡ್ರಲ್ಲ, ಜುಲೈ ಫಸ್ಟ್ ಇಂದ ಬೆಳಗಿನ ಜಾವ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ Nandi Hills ನಲ್ಲಿ ಫೋರ್ ವೀಲರ್ಗೆ ಎಂಟ್ರಿ ಇಲ್ಲ. ಇದು ನಿಮ್ಗೆ ನೆನಪಿನಲ್ಲಿದ್ರೆ ಒಳ್ಳೇದು. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.